ಇಷ್ಟಪಟ್ಟರೆ ಅದಕ್ಕೆ ಪ್ರಯತ್ನ ಮಾಡಲೇಬೇಕು. ಬಡತನ ಇದ್ದರೂ ಅಷ್ಟೇ, ಶ್ರೀಮಂತರಾಗಿದ್ದರೂ ಅಷ್ಟೇ, ನಮಗೆ ಇಷ್ಟ ಇರುವಾಗ ನಾವು ಪ್ರಯತ್ನ ಪಟ್ಟರೆ ಅದು ಆಗೇ ಆಗ್ತದೆ. ಡಾಕ್ಟ್ರ್ ಆಗೋದು ಓದಿದ್ರೆ ಎಲ್ಲರಿಗೂ ಅಂದರೆ ಫಲ ಸಿಗ್ತದೆ.
ಸ್ವಲ್ಪ ಫೀಸ್ ಕಟ್ಟಲಿಕ್ಕೆ ಇತ್ತು, ಅದು ಕಟ್ಟಿ ಮಾಡುವ ಅಂತ ಹೇಳುವಾಗ ಲೋನ್ ತಗೊಂಡು ಅದು ಬೇಡ, ನಾನು ಮೆರಿಟಲ್ಲಿ ಸೀಟು ತಗೊಂಡು ಬರ್ತೇನೆ, ನಿಮಗೆ ಕಷ್ಟ ಕೊಡುವುದಿಲ್ಲ ಅಂತ ಹೇಳಿದ್ಲು. ಹಾಗೆ ಅವಳು ಕಲಿತ್ಲು. ಅದೇ ರೀತಿ KMCಯಲ್ಲಿ ಅವಳಿಗೆ ಸೀಟ್ಸ್ MBBS seat ಸಿಕ್ಕಿದೆ.
ಏನಾದರೂ ಸಾಧನೆ ಮಾಡಲು ಬಯಸಿದರೆ ಅದಕ್ಕಾಗಿ ಕಠಿಣ ಪ್ರಯತ್ನ ಮಾಡಲೇಬೇಕು. ಬಡತನ ಇದ್ರೂ ನಾವು ಕಷ್ಟಪಡಬೇಕು. ಸವಾಲುಗಳನ್ನು ಮೆಟ್ಟಿ ನಿಂತು ಓದಿದರೆ ಒಂದಿನ ಫಲ ಸಿಕ್ಕೇ ಸಿಗುತ್ತೆ. ಆಗ ಗುರಿ ತಲುಪಬಹುದು, ಡಾಕ್ಟರೂ ಆಗಬಹುದು ಎಂದು ಹೇಳ್ತಾ ಇರೋ ಈ ಹುಡುಗಿ Tanvi. ನನ್ನ ಮಗಳಿಗೆ ವೈದ್ಯಕೀಯ ಶಿಕ್ಷಣ ಕೊಡಿಸಲು ನನ್ನಲ್ಲಿ ಹಣ ಇರಲಿಲ್ಲ. ಅದಕ್ಕಾಗಿ ಮಗಳು ನೀಟ್ನಲ್ಲಿ ಓದಿ ರ್ಯಾಂಕ್ ತೆಗೀತೇನೆ ಅಂತ ಹೇಳಿದ್ಲು. ಈಗ ನೀಟ್ ಪರೀಕ್ಷೆ ಬರೆದು ನನ್ನ ಮಗಳಿಗೆ Mangaluru ಲ್ಲೇ MBBS seat ಸಿಕ್ಕಿದೆ ಎನ್ನುತ್ತಾ ಭಾವುಕರಾದರು ತನ್ವಿಯ ತಂದೆ ಪದ್ಮನಾಭ ಬಂಗೇರ. ಈ ವರ್ಷದ ನೀಟ್ ಫಲಿತಾಂಶ ಪ್ರಕಟವಾದಾಗ Mangaluru ಇನ Konaje ಮುಟ್ಟಿಂಜ ಪದ್ಮನಾಭ ಬಂಗೇರ ಮತ್ತು ನೀರಜಾ ಅವರ ಕುಟುಂಬಕ್ಕೆ ಭಾರೀ ಸಂಭ್ರಮ. SSLCಯಲ್ಲಿ 613, PUCಯಲ್ಲಿ 575 ಅಂಕ ಪಡೆದ Tanvi ತಾನು ವೈದ್ಯೆಯಾಗಬೇಕೆಂಬ ಕನಸು ಹೊಂದಿದ್ದಳು. ಹೆತ್ತವರ ಕನಸು ಕೂಡ ತಮ್ಮ ಮಗಳು ಡಾಕ್ಟರ್ ಆಗಬೇಕೆನ್ನುವುದು ಆಗಿತ್ತು. ಆದರೆ ಮೇಸ್ತ್ರಿ ಕೆಲಸ ಮಾಡುತ್ತಿದ್ದು ಪದ್ಮನಾಭ ಬಂಗೇರ ಅವರಿಗೆ ಲಕ್ಷಗಟ್ಟಲೆ ಫೀಸ್ ಕಟ್ಟಿ MBBS ಓದಿಸುವುದೆಂದರೆ ಕನಸಿನ ಮಾತಾಗಿತ್ತು. ಈ ಮಧ್ಯೆ ಕಳೆದ ವರ್ಷ ನಡೆದ ನೀಟ್ನಲ್ಲಿ ಈಕೆಗೆ ಸಿಕ್ಕಿದ್ದು 720ರಲ್ಲಿ 457 ಅಂಕ. ಈ ರ್ಯಾಂಕ್ನಲ್ಲಿ MBBS seat ಸಿಕ್ಕಿದ್ರೂ ಲಕ್ಷಾಂತರ ಫೀಸ್ ಕಟ್ಟಬೇಕಾಗಿತ್ತು. ಈ ವೇಳೆ ಹೆತ್ತವರು ತನ್ವಿಗೆ BSc nursing ಓದಿಸೋದೇ ಸೂಕ್ತ ಎಂದು ನಿರ್ಧಾರ ಮಾಡಿದ್ದರು. ಆದರೆ Tanvi ಡಾಕ್ಟರ್ ಆಗಬೇಕು ಎನ್ನುವ ಕನಸಿನಿಂದ ಮಾತ್ರ ಹಿಂದೆ ಸರಿಯಲೇ ಇಲ್ಲ. ಈ ಮಧ್ಯೆ ನಾನೇಕೆ ಮತ್ತೊಮ್ಮೆ ನೀಟ್ ಬರೆದು MBBS seat ಪಡೆಯಬಾರದು ಎಂಬ ಹಠಕ್ಕೆ ಬಿದ್ದು, ಅಪ್ಪ ನಾನು ಓದುತ್ತೇನೆ, Mangaluru ಇನಲ್ಲೇ MBBS seat ಪಡೆಯುತ್ತೇನೆ ಎಂದು ಓದಿ ನೀಟ್ ಪರೀಕ್ಷೆ ಬರೆದು ಈ ವರ್ಷ ನಡೆದ ನೀಟ್ ಪರೀಕ್ಷೆಯಲ್ಲಿ 720 ಅಂಕಗಳಲ್ಲಿ 647 ಅಂಕ ಪಡೆದು Mangaluru KMCಯಲ್ಲೇ MBBS seat ಗಿಟ್ಟಿಸಿಕೊಂಡಿದ್ದು, ಈ ಮೂಲಕ Tanvi ಎಲ್ಲರಿಗೂ ಮಾದರಿಯಾಗಿದ್ದಾಳೆ.
ಅವರನ್ನು ನೋಡಿದರೆ ನನಗೂ ಖುಷಿ ಆಗ್ತದೆ. ಎಲ್ಲರ ಹತ್ರ ಮಗಳಿನ್ನು ಡಾಕ್ಟ್ರು ಕಲಿಯುವುದಂತ ಹೇಳುವಾಗ ಅವರ ಮುಖದಲ್ಲಿ ನಗು ನೋಡಿ ನನಗೂ ತುಂಬ ಖುಷಿ ಆಗ್ತದೆ. ಅವರಿಗೀಗ ಅಷ್ಟೊಂದೆಲ್ಲ ಟೆನ್ಷನ್ ಇಲ್ಲ, ಅಂದರೆ ಲಾಸ್ಟ್ ಇಯರ್ ಇದ್ದ ಹಾಗೆ ತುಂಬ ಫೀಸ್ ಕಟ್ಟಬೇಕು ಅಂತ. ಆದರೆ ಡಾಕ್ಟ್ರ್ ಆಗಬೇಕು ಅಂತ ಅನಿಸಿದ ಮೇಲೆ ಪ್ರಿಪ್ರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನಿಷಿಯಲಿ ಫೀಸೆಲ್ಲ ಕಟ್ಟಲಿಕ್ಕೆ ತುಂಬ ಕಷ್ಟ ಇತ್ತು ಅಂತ ಗೊತ್ತಿತ್ತು. ಆದರೆ ಆಲ್ಸೋ ನೀಟ್ ಎಕ್ಸಾಮ್ ಬರೆದು ಜಾಸ್ತಿ ಇದು ಒಳ್ಳೆಯ ರ್ಯಾಂಕ್ ಎಲ್ಲ ಸಿಕ್ಕಿದರೆ ಸುಲಭ ಆಗ್ತದೆ ಅಂತ ನನ್ಗೆ ಗೊತ್ತಿರ್ತದೆ. ಅದಕ್ಕೆ ನಾವು ಅಂದರೆ ನಾವು ಇಷ್ಟಪಟ್ಟರೆ ಅದಕ್ಕೆ ಪ್ರಯತ್ನ ಮಾಡಲೇಬೇಕು.
ಬಡತನ ಇದ್ದರೂ ಅಷ್ಟೇ, ಶ್ರೀಮಂತರಾಗಿದ್ದರೂ ಅಷ್ಟೇ, ನಮಗೆ ಇಷ್ಟ ಇರುವಾಗ ನಾವು ಪ್ರಯತ್ನ ಪಟ್ಟರೆ ಅದು ಹಾಗೆ ಆಗ್ತದೆ. ಡಾಕ್ಟ್ರ್ ಆಗೋದು ಓದಿದ್ರೆ ಎಲ್ಲರಿಗೂ ಅಂದರೆ ಫಲ ಸಿಗ್ತದೆ. ನಾವು ಪ್ರಯತ್ನ ಪಡಬೇಕಷ್ಟೇ. ನೀವು ಬಡವರಾಗಿದ್ದರೂ ಅಷ್ಟೇ, ಶ್ರೀಮಂತರಾಗಿದ್ದರೂ ಅಷ್ಟೇ, ನೀವು ಓದಿದ್ರೆ, ಪ್ರಯತ್ನ ಪಟ್ಟರೆ ನಿಮಗೆ ಫಲ ಸಿಕ್ಕೇ ಸಿಗ್ತದೆ. ಕೆಲವೊಮ್ಮೆ ರಾತ್ರಿ 1 ಗಂಟೆ, 1:30 ಗಂಟೆ ತನಕ ಓದ್ತಿದ್ದೆ. ಇಲ್ಲಾಂದರೆ ಕೆಲವೊಮ್ಮೆ ಅಂದರೆ ಆಗೋದಿಲ್ಲ, ನಿದ್ದೆ ಎಲ್ಲ ಬರ್ತದೆ. ಅದಕ್ಕೆ ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಏಳ್ತಿದ್ದೆ. ಕೆಲವೊಮ್ಮೆ ಕೆಲವು ದಿನ ಅಂದರೆ ಎಸ್ಪೆಷಲಿ ಇದು ಸ್ಯಾಟರ್ಡೆ ಎಲ್ಲ ಸಂಡೇ ಲೀವ್ ಇರ್ತದಲ್ಲ, ಅದಕ್ಕೆ ಸಂಡೇವೇ ಓದುವ ಅಂತ ಸ್ಯಾಟರ್ಡೆ ನೈಟ್ ಆದರೂ ಪರ್ಫೆಕ್ಟ್ ನಿದ್ದೆ ಬರಬೇಕಂತ ಆಗೆಲ್ಲ ಓದ್ತಿರ್ಲಿಲ್ಲ. ಆದರೆ ಜಾಸ್ತಿಯಾಗಿ ನಾನು ನೈಟ್ ಪರ್ಸನ್, ಸೊ ನನಗೆ ನೈಟ್ ಓದೋದಂದ್ರೇ ಕಂಫರ್ಟೇಬಲ್ ಆಗಿರ್ತದೆ. ಬೆಳಿಗ್ಗೆ ಅಂದರೆ ತುಂಬ ನಿದ್ದೆ ಬರ್ತದೆ, ಆದರೂ ಕೆಲವೊಮ್ಮೆ ಮ್ಯಾನೇಜ್ ಆಗ್ತದೆ.
ಡಾಕ್ಟರ್ ಆಗುವ ಕನಸನ್ನ ಹೊಂದಿರುವ ತನ್ವಿಯ ಮುಂದಿನ ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿಯನ್ನ ಗುರುಬೆಳದಿಂಗಳು ಫೌಂಡೇಶನ್ ಕುದ್ರೋಳಿ ವಹಿಸಿಕೊಂಡಿದೆ.
ಸುಮಾರು 720 ಅಂಕಗಳಲ್ಲಿ 657 ಅಂಕಗಳನ್ನು ಗಳಿಸಿ ಬಹುಶಃ ಒಂದು ಬಹಳ ದೊಡ್ಡ ಸಾಧನೆಯನ್ನೇ ಮಾಡಿದ್ಲು. ಇದರಿಂದ ಇವಳಿಗೀಗ ಫಸ್ಟ್ ರೌಂಡ್ನಲ್ಲೇ Mangaluru ಇನ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ಸೀಟಾಯಿತು. ಇದರಲ್ಲಿ ಈಗ ಅವಳ ಇನ್ನು 5 ವರ್ಷ, 5.5 ವರ್ಷ ಅವಳ MBBS. ಇದಕ್ಕೆ ಪೂರ್ಣವಾದಂಥ ಒಂದು ಸಹಕಾರವನ್ನು ನಾವು ಗುರುಬೆಳದಿಂಗಳಿನಿಂದ ಈ ಹುಡುಗಿಯನ್ನು ಅಡಾಪ್ಟ್ ಮಾಡಿಕೊಂಡು ಅವಳ ಏನು ವಿದ್ಯೆಯ ಒಂದು ಖರ್ಚು ವೆಚ್ಚಗಳಿದೆ, ಅವರ ತಂದೆ ತಾಯಂದಿರೊಟ್ಟಿಗೆ ನಾವು ಸೇರಿ ಇದನ್ನು ಮಾಡ್ತೇವೆ ಅನ್ನುವಂಥ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇವೆ. ಖಂಡಿತವಾಗ್ಲೂ ಮಾಡ್ತೇವೆ. ನಮ್ಮ ಇಚ್ಛೆ ಇಷ್ಟೇ, ಎಲ್ಲ ಮಕ್ಕಳು ಅವರ ತಂದೆ ತಾಯಿಗಳು ಕಷ್ಟಪಟ್ಟು ಮಕ್ಕಳನ್ನು ಶಾಲೆಗೆ ಕಳಿಸ್ತಾರೆ, ಅದನ್ನು ಅವರು ಅರ್ಥೈಸಿಕೊಂಡು ಆ ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿಯಿಂದ ಮುಂದುವರಿಸಿ ಅವರು ಏನು ಒಂದು ಅವರಿಗೆ ಅದು MBBS ಅಂತಲ್ಲ, ಇಂಜಿನಿಯರಿಂಗ್ ಇರ್ಬೋದು ಅಥವಾ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಅವಕಾಶಗಳಿರುತ್ತೆ. ಅದನ್ನು ಪಡೆದುಕೊಂಡು ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು, ಆ ಮುಖಾಂತರ ನಮ್ಮ ದೇಶದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕೆನ್ನುವಂಥದ್ದು ಆಶೆ ನಮ್ಮೆಲ್ಲರದ್ದು.